ಐತಿಹಾಸಿಕ ನಗರಿ ಹರಿಹರದಲ್ಲಿ ಶ್ರೀ ಹರಿಹರೇಶ್ವರ ದೇವಸ್ಥಾನದ ಸಮೀಪದಲ್ಲಿ ಹರಿಯುತ್ತಿರುವ ತುಂಗಭದ್ರಾ ನದಿಗೆ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಹಾವೇರಿ, ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ, ವಿಜಯನಗರ ಜಿಲ್ಲೆಗಳಿಂದ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ನಗರದ ಮಾರ್ಕೆಟ್ನಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷ ಕಬ್ಬು, ಹೂ, ಹಣ್ಣನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರು ಖರೀದಿ ಮಾಡುವುದಕ್ಕೆ ಬಂದಿದ್ರು. ತುಂಗಭದ್ರಾ ನದಿ ತೀರದಲ್ಲಿ ಸ್ವಚ್ಛತೆ ಇಲ್ಲದ ಕಾರಣ ಭಕ್ತರು ಬೇಸರ ಕೂಡ ವ್ಯಕ್ತಪಡಿಸುತ್ತಾರೆ. ರಾಶಿ ರಾಶಿಯಾಗಿ ಹಳೆ ಬಟ್ಟೆ, ಪ್ಲಾಸ್ಟಿಕ್ ನದಿಯ ಸಮೀಪದಲ್ಲೇ ಬಿದ್ದಿರುವ ದೃಶ್ಯ ನೋಡಬಹುದು. ಹಬ್ಬಕ್ಕೆ ಬಂದಂತಹ ಭಕ್ತರು ಗಂಗೆಯನ್ನ ಪೂಜಿಸಿ ದೇವರ ಭಕ್ತಿಗೀತೆ ಭಜಿಸಿ ಸಂಕ್ರಾಂತಿ ಹಬ್ಬವನ್ನ ಆಚರಿಸುತ್ತಾರೆ. ಮಧ್ಯಾಹ್ನದ ಉಪಹಾರ ಸೇವಿಸಿ ತುಂಗಭದ್ರಾ ನದಿಯ ನೀರಿನಲ್ಲಿ ಆಟ ಆಡಿ ತೆಪ್ಪದ ದೋಣಿಯಲ್ಲಿ ಕೂತು ನದಿಯ ಸುತ್ತಲೂ ಹೋಗುತ್ತಿದ್ದಾರೆ. ಯಾವ ಸುರಕ್ಷತೆಯೂ ಇಲ್ಲದೆ ಲೈಫ್ ಜಾಕೆಟ್ ಹಾಕದೆ ನದಿಗಿಳಿದಿದ್ರು. ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ವರದಿ ಸೈಯದ್ ಶಮೀರ್, AB news Kannada, Harihara.
ಕರ್ನಾಟಕದಲ್ಲಿ ಇದು ಏನಂದ್ರೆ 13ನೇ ತಾರೀಕು ಎಲ್ಲರೂ ಸಹ ಎಣ್ಣೆ ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಭೋಗಿ ಹಬ್ಬ ಅಂತ ಹೇಳ್ತಾರೆ. 14ನೇ ತಾರೀಕು ಇದನ್ನು ಮಕರ ಸಂಕ್ರಾಂತಿ ಅಂತ ಹೇಳ್ತಾರೆ. ಕಾರಣ ಏನಂದ್ರೆ ಸೂರ್ಯನ ರಥ.
ಜ್ಯೋತಿ, ಮಕರ ಜ್ಯೋತಿಯ ದರ್ಶನ ಪ್ರತಿಯೊಬ್ಬ ಸ್ವಾಮಿಗಳಿಗೆ ಸಿಗಲಿ. ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಾನ, ಹರಿಹರ.